ನೋಡಿ, ಬಹಳ ಮುಖ್ಯವಾದ ಒಂದು ಕಾರಣ ಇದೆ ಡಿಕೆ ಶಿವಕುಮಾರ್ ಈ ಹಂತಕ್ಕೆ ಹೋಗ್ಲಿಕ್ಕೆ. ಸಿ, ಅವ್ರಿಗೆ ಚೆನ್ನಾಗಿ ಗೊತ್ತು ಸಿದ್ದರಾಮಯ್ಯನವ್ರನ್ನ ಎದುರಾಕೊಂಡು ನಾನು ಸಿ ಎಂ ಆಗಕ್ಕಾಗಲ್ಲ, ಇದು ಬಹಳ ಸ್ಪಷ್ಟವಾಗಿ ಗೊತ್ತು. ಆದ್ರೂ ಪರವಾಗಿಲ್ಲ, ನಾನು ಸಿ ಎಂ ಆಗದೆ ಇದ್ರೂ ಪರವಾಗಿಲ್ಲ, ಬೇಕಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಸಿ ಎಂ ಆಗ್ಲಿ, ಪರಮೇಶ್ವರ್ ಸಿ ಎಂ ಆಗ್ಲಿ, ಯಾರಾದ್ರೂ ಸಿ ಎಂ ಆಗ್ಲಿ, ಸಿದ್ದರಾಮಯ್ಯನವರು ಆ ಪಟ್ಟದಲ್ಲಿ ಇರಬಾರ್ದು ಅನ್ನೋ ಹಂತಕ್ಕೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಬಹಳ ಮುಖ್ಯವಾದ ಒಂದು ಕಾರಣ ಇದೆ. ನೀವೇ ನೋಡಿದಿರಿ, ಇದೇನೋ ನಿಮಗೆ ಗೊತ್ತಿಲ್ಲದೆ ಇರೋದಲ್ಲ, ನಾನು ನೆನಪಿಸ್ಕೊಡ್ತೀನಿ, ಆಮೇಲೆ ನೀವೇ ಹೇಳ್ತೀರಿ ಹೌದು ಇದೇ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ ನನ್ನ ಒಂದು ಕಣ್ಣು ಹೋದ್ರೂ ಸರಿ ಎದುರಾಳಿಯ ಎರಡೂ ಕಣ್ಣು ತೆಗಿಬೇಕು ಅನ್ನೋ ಹಂತಕ್ಕೆ ಬಂದು ನಿಂತಿದ್ದಾರೆ. ಈಗ ಮೂಡ ಹಗರಣ, ಇನ್ನೊಂದ್ ಕಡೆ ಎಸ್ ಟಿ ನಿಗಮದ ಹಗರಣ, ಇವೆಲ್ಲ ಬಯಲಿಗೆ ಬಂದಿದೆಯಲ್ಲ. ಅದರಲ್ಲೂ ಮೂಡ ಹಗರಣದಲ್ಲಿ ಡಿಕೆ ಶಿವಕುಮಾರ್ ಅವರ ಕೈವಾಡವೇ ಇದೆ ಅನ್ನುವಂಥ ಆಪಾದನೆ ಕೂಡ ಕೇಳಬಂತು. ಹಾಗೊಂದು ವೇಳೆ ಇದ್ದಿದ್ದೇ ಆದ್ರೆ ಯಾಕೆ ಡಿಕೆ ಶಿವಕುಮಾರ್ ಇಂಥದ್ದೊಂದು ಕಳಂಕವನ್ನ ಸಿದ್ದರಾಮಯ್ಯನವರಿಗೆ ಹಚ್ಚಲಿಕ್ಕೆ ಮುಂದಾಗಿದ್ದಾರೆ? ಆ ಮೂಲಕ ಏನನ್ನ ಸಾಧಿಸ್ತಾ ಇದ್ದಾರೆ? ನಾ ಹೇಳದೆ ಬಹಳ ಮುಖ್ಯವಾದ ಒಂದು ಕಾರಣ ಇದೆ ಅಂತ. ಎಸ್, ಅದನ್ನೇ ಹೇಳುವ ಸಲುವಾಗಿ ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿಕೆ ಶಿವಕುಮಾರ್ ಏನಾದ್ರೂ ಮಾಡ್ತಾರೆ ಅಂದ್ರೆ ಸುಮ್ಮನೆ ಮಾಡಲ್ಲ. ಸಿ, ಅವರು ಮಹತ್ವಾಕಾಂಕ್ಷಿ ರಾಜಕಾರಣಿ, ಎರಡನೇ ಮಾತಿಲ್ಲ. ಆದ್ರೆ ಇವತ್ತು ಈ ಹಂತಕ್ಕೆ ಬರಬೇಕಿದ್ರೆ ಹೇಗಾದ್ರೂ ಸರಿ ಸಿದ್ದರಾಮಯ್ಯನವ್ರನ್ನ ಆ ಪಟ್ಟದಿಂದ ಮೊದಲು ಇಳಿಸ್ಬೇಕು. ನಾನು ಆಗ್ತೀನೋ ಬಿಡ್ತೀನೋ C M, that is secondary. ಆದ್ರೆ ಸಿದ್ದರಾಮಯ್ಯನವರಿಗೆ ಆ ಪಟ್ಟದಲ್ಲಿ ಇರಬಾರ್ದು. ಯಾವ ಕಾರಣಕ್ಕಾಗಿ? ಸಿ, ನಾನೇ ಹಲವು ವಿಶ್ಲೇಷಣೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೆ, ಏನೇನು ನಡೀತಾ ಇದೆ. ಸಿ, ಕಾಂಗ್ರೆಸ್ನ ಒಳಮನೆಯಲ್ಲಿ ಏನ್ ನಡೀತಾ ಇದೆ, ಕಾಂಗ್ರೆಸ್ನ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತುಗಳೇನೇನು. ಈಗ ಮೂರು ಜನ ಡಿ ಸಿ ಎಂ ಆಗ್ಬಾರ್ದು ಅನ್ನೋ ಸಿದ್ದರಾಮಯ್ಯನವರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಡಿಕೆ ಶಿವಕುಮಾರ್ ಒಪ್ತಾ ಇಲ್ಲ. ಯಾವ ಕಾರಣಕ್ಕೂ ಮೂರು ಜನ ಡಿ ಸಿ ಎಂ ಆಗ್ಬಾರ್ದು ಅಂತಲೇ ಡಿಕೆ ಶಿವಕುಮಾರ್ ಪಟ್ಟು ಹಿಡ್ಕೊಂಡು ನಿಂತಿದ್ದಾರೆ. ಅದು ಒಂದು ರೀಸನ್ನು. ಇನ್ನೊಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷ ಪಟ್ಟ ಬಿಡ್ಲಿಕ್ಕೆ ಅವ್ರಿಗೆ ಮನಸ್ಸಿಲ್ಲ. ತಾನು ಸಿ ಎಂ ಆಗೋವರೆಗೂ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿಯೂ ಇರಬೇಕು ಅನ್ನೋದು ಅವ್ರ ತಲೆಯಲ್ಲಿದೆ. ಹಾಗೆ ಸಿದ್ದರಾಮಯ್ಯನವರು ಯಾರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಹೊರಟಿದಾರಲ್ಲ, ಅದಕ್ಕೆ ಸ್ಪಷ್ಟ ವಿರೋಧ ಇದೆ ಡಿಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಆಗ್ಬಾರ್ದು ಅಂತ ಹೇಳಿ. ಇದಷ್ಟೇ ಅಲ್ಲ ರೀಸನ್, ನಾ ಹೇಳದ್ನಲ್ಲ, ಮುಖ್ಯವಾದ ಕಾರಣ ಇದಲ್ಲ. ಕೆ ಪಿ ಸಿ ಅಧ್ಯಕ್ಷರಾಗಿ ಉಳಿಬೇಕು ಅನ್ನೋದಲ್ಲ, ಡಿ ಸಿ ಎಂ ಮೂರು ಜನ ಆಗ್ಬಾರ್ದು ಅನ್ನೋದು ಅಲ್ಲ. ಮುಖ್ಯವಾದ ಕಾರಣ ಅದಕ್ಕೊಂದು ಇತಿಹಾಸ ಇದೆ, ನೀವೆಲ್ಲ ಕಣ್ಣಾರೆ ನೋಡಿರುವಂಥದ್ದು. ಇವತ್ತಿನ ರಾಜಕಾರಣಕ್ಕಷ್ಟೇ ಸಂಬಂಧಿಸಿರೋದಲ್ಲ. ಸಿ, ನನಗೆ ಮುಂದೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತಾರೋ ಇಲ್ವೋ ಅನ್ನೋ ಆತಂಕವೂ ಅಲ್ಲ. ಸಿದ್ದರಾಮಯ್ಯನವರೇ ಐದು ವರ್ಷನೂ ಸಿ ಎಂ ಆಗ್ಬಿಡ್ತಾರೇನೋ ಅನ್ನೋದು ಅಲ್ಲ. ನನಗೆ ಯಾವತ್ತೂ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಿದ್ದರಾಮಯ್ಯ ಬಿಡೋದೇ ಇಲ್ವೇನೋ ಅನ್ನೋದು ಅಲ್ಲ. ಇದು ನೇರವಾಗಿ ಅವರ ಕ್ಯಾರೆಕ್ಟರ್ಗೆ, ಆದಂತ ಮಸಿ ಅಂತ ಏನವ್ರು ಭಾವಿಸಿದಾರಲ್ಲ, ಅದು ಕಾರಣ. ಏನು ಅವರ ವ್ಯಕ್ತಿತ್ವಕ್ಕೆ ಅಂಟಿದ ಮಸಿ ಏನು? ಯಾವ ಮಸಿ, ಯಾವ ಕಳಂಕ ಡಿಕೆ ಶಿವಕುಮಾರ್ ಅವ್ರನ್ನ ಇಷ್ಟರ ಮಟ್ಟಿಗೆ ಬಾಧಿಸ್ತಾ ಇದೆ? ಯಾವ ಕಳಂಕದ ಹಿನ್ನೆಲೆಯಲ್ಲಿ ಡಿಕೆ ಶಿವಕುಮಾರ್ ಇವತ್ತು ಸೇಡಿಗೆ ಬಿದ್ದಿದ್ದಾರೆ? ಇತ್ತ ಸಿದ್ದರಾಮಯ್ಯನವರಿಗೂ ಮಸಿ ಬಳಿಯುವಂತ ಪ್ರಯತ್ನ, ಸಿದ್ದರಾಮಯ್ಯನವರಿಗೂ ಅಂತಹ ಕಳಂಕವನ್ನು ಅಂಟಿಸುವ ಪ್ರಯತ್ನ ಎಲ್ಲಿ ನಡೀತಾ ಇದೆ, ಹೇಗೆ ನಡೀತಾ ಇದೆ, ಯಾಕೆ ನಡೀತಾ ಇದೆ? ಅದಕ್ಕೆ ನೀವು ಎರಡ್ ಸಾವಿರದ ಹದಿಮೂರನೇ ಇಸ್ವಿಗೆ ಹೋಗ್ಬೇಕು. ಎರಡ್ ಸಾವಿರದ ಹದಿಮೂರರಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆ ಆಯಿತು. ಕೆಪಿಸಿಸಿ ಅಧ್ಯಕ್ಷರಾಗಿ ಪರಮೇಶ್ವರ್ ಇದ್ರು, ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವರಿಬ್ಬರ ನೇತೃತ್ವದಲ್ಲಿ ಚುನಾವಣೆಗೆ ಹೋದರು. ಕಾಂಗ್ರೆಸ್ ಬಹುಮತವನ್ನು ಪಡೀತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. ಇವೆಲ್ಲವೂ ಕೂಡ ಇತಿಹಾಸ ವಿಷಯ ಅದಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಸಚಿವ ಸಂಪುಟವನ್ನು ರಚನೆ ಮಾಡಿದ್ರಲ್ಲ, ಆಗ ಅಲ್ಲಿರೋದು ವಿಷಯ. ಸಚಿವ ಸಂಪುಟ ರಚನೆ ಆದಾಗ ಆ ಸಚಿವ ಸಂಪುಟದಲ್ಲಿ ಡಿಕೆ ಶಿವಕುಮಾರ್ ಅವ್ರನ್ನ ತಗೊಳ್ಳೇ ಇಲ್ಲ ಸಿದ್ದರಾಮಯ್ಯನವರು. ಸಚಿವ ಸಂಪುಟದಿಂದ ಹೊರಗಿಟ್ರು ಡಿಕೆ ಶಿವಕುಮಾರ್ ಅವ್ರನ್ನ. ಬರೀ ಹೊರಗಿಟ್ಟಿದ್ರೆ ಪರವಾಗಿರ್ಲಿಲ್ಲ, ಏನಂತ ಮೆಸೇಜ್ ಹೋಗ್ಬಿಡ್ತು ಗೊತ್ತಾ? ಡಿಕೆ ಶಿವಕುಮಾರ್ ಕಳಂಕಿತ, ಆ ಕಳಂಕಿತನನ್ನ ನನ್ನ ಸ್ವಚ್ಛ ಸಂಪುಟದಲ್ಲಿ ಇಟ್ಕೊಳ್ಳೋದಿಲ್ಲ ಅನ್ನುವಂಥ ಸಂದೇಶವನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಅನ್ನುವಂಥ ಮೆಸೇಜ್ ಹೋಯ್ತು. ಕೆಲವು ಸಾಹಿತಿಗಳೆಲ್ಲ ಪತ್ರ ಬರೆದಿದ್ದಾರೆ, ಕಳಂಕಿತರನ್ನ ಹೊರಗಿಡಿ ಅಂತ ಹೇಳಿ. ಕೆಲವು ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಪತ್ರ ಬರೆದಿದ್ದಾರೆ, ಕಳಂಕಿತರನ್ನ ಹೊರಗಿಡಿ ಅಂತ ಹೇಳಿ. ಅದಕ್ಕೋಸ್ಕರ ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಅವ್ರನ್ನ ಹೊರಗಿಟ್ಟಿದ್ದಾರೆ ಅನ್ನೋ ಮೆಸೇಜ್ ಪ್ರತಿ ದಿನ ಚರ್ಚೆ ಆಗುತ್ತೆ. ಡಿಕೆ ಶಿವಕುಮಾರ್ ತಲೆ ಎತ್ಕೊಂಡು ತಿರ್ಗಕ್ಕಾಗದೇ ಇರುವಂತ ಪರಿಸ್ಥಿತಿ. ಒಂದ್ ಕಡೆ ತಮ್ಮದೇ ಪಕ್ಷ ಅಧಿಕಾರದಲ್ಲಿ ಇದ್ರೂ ಕೂಡ ತಾವು ಸಚಿವರು ಆಗ್ಲಿಕ್ಕಾಗಿಲ್ಲ. ಇನ್ಫ್ಯಾಕ್ಟ್ ಅವ್ರು ನಾನು ಸಿ ಎಂ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ಇಪ್ಪತ್ತೊಂಬತ್ತು ವರ್ಷಕ್ಕೆ ನಾನು ಮಂತ್ರಿ ಆದವನು, ನನಗೆ ಮತ್ತೆ ಮಂತ್ರಿ ಆಗ್ಬೇಕಾಗಿಲ್ಲ, ನಾನು ಮಿನಿಸ್ಟರ್ ಆಗೋದಲ್ಲ ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತ ಅವಾಗ್ಲೇ ಹೇಳ್ತಾ ಇದ್ರು ಅವರು. ಹಾಗಿದ್ದಂತ ಡಿಕೆ ಶಿವಕುಮಾರ್ ಸಚಿವ ಸಂಪುಟದಿಂದ ಹೊರಗುಳಿದಿದ್ದು ಅಲ್ಲದೆ ಕಳಂಕಿತ ಅನ್ನುವಂಥ ಹಣೆಪಟ್ಟಿಯನ್ನು ಹಚ್ಕೊಂಡ್ರು. ಸಿ ಸಹಜವಾಗಿ ಡಿಕೆ ಶಿವಕುಮಾರ್ ಅವ್ರಿಗೆ ಕೂತಲ್ಲಿ ಕೂರಕ್ಕಾಗ್ತಿರಲಿಲ್ಲ, ನಿಂತಲ್ಲಿ ನಿಲ್ಲಕ್ಕಾಗ್ತಿರಲಿಲ್ಲ. ಯಾಕಂದ್ರೆ ಇದು ಅವ್ರು ಎರಡನೇ ಬಾರಿ ಅನುಭವಿಸ್ತಾ ಇದ್ದಿದ್ದು. ಹಿಂದೆ ಎರಡ್ ಸಾವಿರದ ನಾಲ್ಕರಲ್ಲಿ ಜೆ ಡಿ ಎಸ್, ಆಗ ಸಿದ್ದರಾಮಯ್ಯ ಅವರು ಜೆ ಡಿ ಎಸ್ ಅಲ್ಲಿ ಇದ್ರು. ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ ಒಗ್ಗೂಡಿ ಸರ್ಕಾರವನ್ನು ರಚನೆ ಮಾಡಿದಾಗ ಧರ್ಮಸಿಂಗ್ ಸಿ ಎಂ ಆದ್ರಲ್ಲ, ಸಿದ್ದರಾಮಯ್ಯವರು ಡಿ ಸಿ ಎಂ. ಆಗ್ಲೂ ಕೂಡ ಡಿಕೆ ಶಿವಕುಮಾರ್ ಅವ್ರನ್ನ ಸಂಪುಟದಿಂದ ಹೊರಗಿಟ್ಟಿದ್ರು. ದೇವೇಗೌಡರ ತೀರ್ಮಾನದಂತೆ ಅವತ್ತು ಡಿಕೆ ಶಿವಕುಮಾರ್ ಸಂಪುಟದಿಂದ ಹೊರಗುಳಿಯುವ ಹಾಗಾಗಿತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಆ ಇತಿಹಾಸ ಮತ್ತೆ ಮರುಕಳಿಸ್ತು.
ಡಿ ಕೆ ಶಿವಕುಮಾರ್ ಅವರಿಗೆ ಆಗ ಆ ರೊಚ್ಚಿದೆಯಲ್ಲ, ಆ ಸೇಡಿದೆಯಲ್ಲ, ಇವತ್ತಿಗೂ ಕುದೀತಾ ಇದೆ ಅದು. ಹಾಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಸಚಿವ ಸಂಪುಟಕ್ಕೆ ತಗೊಳ್ಳೋದೇ ಇಲ್ಲ. ಹಾಗಂದ್ರೆ ಡಿ ಕೆ ಶಿವಕುಮಾರ್ ಏನು ಕೈ ಕಟ್ಕೊಂಡು ಕೂರಲ್ಲ, ನಿರಂತರವಾಗಿ ಪ್ರಯತ್ನ ಮಾಡ್ತಾರೆ, ನಿರಂತರವಾಗಿ ಪ್ರಯತ್ನ ಮಾಡ್ತಾರೆ. ಡೆಲ್ಲಿಗೆ ಹೋಗಿ ಕೂತ್ಕೋತಾರೆ, ಹೈಕಮಾಂಡ್ ಹತ್ರ ಲಾಬಿ ಮಾಡ್ತಾರೆ, ಏನು ಬೇಕಾದ್ರೂ ತ್ಯಾಗ ಮಾಡ್ಲಿಕ್ಕೆ ರೆಡಿ ಅಂತ ಹೇಳ್ತಾರೆ. ಹೀಗೆಲ್ಲ ಮಾಡಿ ಅವರು ಹಾಗೂ ರೋಷನ್ ಬೇಗ್ ಇಬ್ರು ಕೂಡ ಸರಿಯಾಗಿ ಒಂದು ವರ್ಷಕ್ಕೆ ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗ್ಲಿಕ್ಕೆ ಹೈಕಮಾಂಡ್ ಇಂದ ಪರ್ಮಿಷನ್ ತಗೊಂಡ್ಬರ್ತಾರೆ, ಹೈಕಮಾಂಡ್ ಇಂದ ಡೈರೆಕ್ಷನ್ ಕೊಡಿಸ್ತಾರೆ. ಆ ಮೂಲಕ ಸಚಿವ ಸಂಪುಟ ಸೇರ್ಲಿಕ್ಕೆ ಎಲ್ಲ ರೆಡಿ ಆಗುತ್ತೆ, ಮುಹೂರ್ತವೂ ನಿಗದಿ ಆಗುತ್ತೆ. ಇನ್ನೇನು ಪ್ರಮಾಣವಚನ ತಗೋಬೇಕು, ಇನ್ ಎರಡು ದಿನ ಇರುತ್ತೆ. ಇಲ್ಲೇ ಬೆಂಗಳೂರು ಮಲ್ಲೇಶ್ವರಂ ಅಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ತಂದೆ ಕೆಂಪೇಗೌಡರು ಫುಲ್ ಸೀರಿಯಸ್ ಆಗುತ್ತೆ. ಅವ್ರನ್ನ ಆಸ್ಪತ್ರೆಗೆ ಸೇರಿಸಿರ್ತಾರೆ, ಫುಲ್ ಸೀರಿಯಸ್. ಡಾಕ್ಟರ್ ಹೇಳ್ಬಿಡ್ತಾರೆ ಇನ್ನು ಅವ್ರನ್ನ ಉಳಿಸ್ಕೊಳ್ಳೋದು ಬಹಳ ಕಷ್ಟ ಇದೆ ಅಂದ್ಬಿಡ್ತಾರೆ. ಹಾಗೆ ಹೇಳಿದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೆಂಪೇಗೌಡರು ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರ ತಂದೆ ಇಲ್ಲ. ಅದಾಗಿ ಒಂದಿನಕ್ಕೆ ಪ್ರಮಾಣವಚನ. ಇವತ್ತು ಅವ್ರ ತಂದೆ ಎಕ್ಸ್ಪರ್ಟ್ ಆಗಿದ್ದಾರೆ. ಸಿದ್ದರಾಮಯ್ಯನವರು ನೋಡ್ಲಿಕ್ಕೆ ಬರ್ತಾರೆ ಆಸ್ಪತ್ರೆಗೆ. ನಾವು ಹೋಗಿ ಕೇಳ್ತೀನಿ ಸಿದ್ದರಾಮಯ್ಯನವರಿಗೆ, ಏನು ಸಚಿವ ಸಂಪುಟ ಏನಾದರೂ ಈಗ ಪುನರ್ರಚನೆ ಇತ್ತಲ್ಲ, ವಿಸ್ತರಣೆ ಮಾಡೋದಿತ್ತಲ್ಲ, ಡಿ ಕೆ ಶಿವಕುಮಾರ್ ಅವ್ರನ್ನ ಸೇರಿಸ್ಕೊಳ್ಳೋದು, ಅವ್ರ ತಂದೆ ಎಕ್ಸ್ಪರ್ಟ್ ಆಗಿದಾರಲ್ಲ, ಮುಂದಕ್ಕೆ ಹೋಗುತ್ತಾ ಕೇಳ್ತೀನಿ. ಇಲ್ಲ ಅಂತ ತಲೆ ಆಡ್ತಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಒಳಗೆ ಹೋದಾಗ ನಾಳೆ ಪ್ರಮಾಣವಚನ ತಗೊಂಡೇ ತಗೋತೀನಿ ಅಂತ ಹೇಳ್ಕಳಿಸ್ತಾರೆ. ತಂದೆಯವರಲ್ಲಿ ಅಸುನೀಗಿದ್ದಾರೆ. ಸಿ ಮುಂದೆ ನಿಂತು ಹೇಳೋದು ಈ ಮಾತನ್ನ. ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಅವರು ಅಂತ್ಯ ಸಂಸ್ಕಾರವನ್ನು ಮುಗಿಸಿ ಬಂದು ಆ ಸೂತಕದಲ್ಲೇ ಪ್ರಮಾಣವಚನ ತೆಗೆದುಕೊಳ್ತಾರೆ. ಆ ಮೂಲಕ ಸಚಿವರಾಗ್ತಾರೆ. ನೋಡಿ ಅವ್ರ ಹಠ ಎಂಥದ್ದು ಅಂತ, ಡಿ ಕೆ ಶಿವಕುಮಾರ್ ಹಠ ಎಂಥದ್ದು ಅಂತ ನೀವು ಆಲೋಚನೆ ಮಾಡಿ. ಹಾಗೆ ಒಂದು ವರ್ಷದ ನಂತರ ಸಿದ್ದರಾಮಯ್ಯವರು ಸಂಪುಟ ಸೇರ್ಕೋತಾರೆ ಡಿ ಕೆ ಶಿವಕುಮಾರ್. ಒಂದು ವರ್ಷ ಖಾಲಿ ಇದ್ರಲ್ಲ, ಮುಂದಿನ ನಾಲ್ಕು ವರ್ಷ ಅವರು ಈಗ ಇಂಧನ ಸಚಿವರಾಗಿ ನೀವು ನೋಡಿದ್ರಿ ಪಾವಗಡದಲ್ಲಿ ಸೋಲಾರ್ ಯೂನಿಟ್ ಮಾಡಿರುವಂಥದ್ದು. ಈ ರೀತಿ ಹಲವಾರು ಕ್ರಮಗಳನ್ನ ತೆಗೆದುಕೊಳ್ತಾರೆ, ಕೆಲಸ ಮಾಡ್ತಾರೆ. ಅದಾದ ನಂತರ ಕೆ ಪಿ ಸಿ ಸಿ ಅಧ್ಯಕ್ಷರು ಆಗ್ತಾರೆ. ಹಠಕ್ಕೆ ಬಿದ್ದು ನನ್ನ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಮಾಡಲಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಲೇ ರಾಜೀನಾಮೆ ಬಿಸಾಕ್ತಾರೆ. ಅವ್ರ ಸಹೋದರ ಕೂಡ ಎಂ ಪಿ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕ್ತಾರೆ. ಕಡೆಗೆ ಅನಿವಾರ್ಯವಾಗಿ ಹೈಕಮಾಂಡ್ ಸಿದ್ದರಾಮಯ್ಯನವರ ಮನವೊಲಿಸಿ ಅವ್ರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿ ನೇಮಿಸುತ್ತೆ ಡಿ ಕೆ ಶಿವಕುಮಾರ್ ಅವ್ರನ್ನ. ಯಾವ ಕಳಂಕಿತರನ್ನ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಲ್ಲಿ ದೂರ ಇಟ್ಟಿದ್ರು, ಎರಡ್ ಸಾವಿರದ ಹದಿನಾಲ್ಕರಿಂದ ಅವ್ರ ಜೊತೆ ಅವರ ಸಂಪು ಸಚಿವ ಸಂಪುಟದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ರು. ಅದಾದ ನಂತರ ಕೆ ಪಿ ಸಿ ಅಧ್ಯಕ್ಷರಾಗಿ ಇವರು ವಿರೋಧ ಪಕ್ಷದ ನಾಯಕರಾಗಿ ಒಟ್ಟಿಗೆ ಸಂಘಟನೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ಯಾವಾಗ ಕಾಂಗ್ರೆಸ್ಗೆ ಬಹುಮತ ಬರುತ್ತೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ.
ಇಬ್ರು ಒಟ್ಟಾಗಿಯೇ ಜೋಡೆತ್ತು ಅನ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನೀವು ನೋಡಿದಿರಿ ಕೆಲವು ಡ್ರಾಮಾ ಸೀನ್ಗಳೆಲ್ಲ, ಒಟ್ಟಿಗೆ ಹೆಗ್ಲ ಮೇಲೆ ಹೆಗ್ಲ ಮೇಲೆ ಕೈ ಹಾಕೊಂಡು ನಿಂತ್ಕೊಳ್ಳೋದು, ಇವ್ರು ಹೋಗಿ ಏನೋ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರಿಗೆ ಒಂದು ಬ್ಯಾಡ್ಜನ್ ಸಿಕ್ಸೋದು, ಒಟ್ಟಿಗೆ ಇಂಟರ್ವ್ಯೂ ಮಾಡೋದು, ಈ ರೀತಿ ಬಹಳಷ್ಟು ನೋಡಿದಿರಿ. ಅವೆಲ್ಲ ಆಗುತ್ತೆ ರಾಜಕಾರಣದ ಭಾಗ. ಹಾಗೆ ಮಾಡ್ಕೊಂಡು ಇಲ್ಲಿಯವರೆಗೂ ತಳ್ಕೊಂಡು ಬಂದವರು ಈಗ ಒಂದು ತಿರುವಿಗೆ ಬಂದು ನಿಂತಿದ್ದಾರೆ. ಡಿ ಕೆ ಶಿವಕುಮಾರ್ ಎರಡ್ ಸಾವಿರದ ಹದಿಮೂರರ ಸೇಡಿಗೆ, ಕಳಂಕದ ಸೇಡಿಗೆ ಇವತ್ತು ತಮ್ಮ ರೊಚ್ಚನ್ನ ತೀರಿಸಿಕೊಳ್ತಾ ಇದ್ದಾರೆ. ಆ ಮೂಲಕ ಬಹುಶಃ ಇಲ್ಲಿಗೆ ರಾಜಕಾರಣ ಪೂರ್ತಿ ಒಂದು ಸುತ್ತನ್ನು ಸುತ್ತಿದೆ. ಅದು ಏನಾಗುತ್ತೆ ಅನ್ನೋದು ಬಹುಶಃ ಕಾಲ ಮಾತ್ರ ನಿರ್ಧರಿಸುತ್ತೆ. ಆದರೆ ಡಿ ಕೆ ಶಿವಕುಮಾರ್ ಮಾತ್ರ ತಮ್ಮ ಸೇಡನ್ನ ತೀರಿಸಿಕೊಳ್ಳುವಲ್ಲಿ, ರಾಜಕೀಯ ಸೇಡನ್ನ ತೀರಿಸಿಕೊಳ್ಳುವಲ್ಲಿ ಇಷ್ಟರ ಮಟ್ಟಿಗೆ ಯಶಸ್ವಿ ಆಗಿದ್ದಾರೆ. ನಿಮ್ಮ ಪ್ರಕಾರ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಪುಟಕ್ಕಿಟ್ಟ ಅಪರಂಜಿಯ ಹಾಗೆ ಸ್ವಚ್ಛವಾಗಿ ಶುದ್ಧರಾಗಿ ಹೊರಗೆ ಬರ್ತಾರಾ, ಅಥವಾ ಡಿ ಕೆ ಶಿವಕುಮಾರ್ ಯಾವ ಕಳಂಕಿತ ಅಂತ ಅನ್ಸ್ಕೊಂಡಿದ್ರಲ್ಲ ಆ ರೀತಿ ಇವರು ಕೂಡ ಕಳಂಕಿತರಾಗ್ತಾರ? ಈ ರಾಜಕೀಯ ಹೋರಾಟದಲ್ಲಿ ಗೆಲ್ಲೋದು ಯಾರು? ಡಿ ಕೆ ಶಿವಕುಮಾರ, ಸಿದ್ದರಾಮಯ್ಯನವರ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.